ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಸಾದಿಕ್ ಶಾಲಿ.
ಕೆಲವರು ಇರ್ತಾರೆ ನಮ್ಮಲ್ಲಿ, ದೊಡ್ಡವರು ಇರ್ತಾರೆ, ಕೆಲವರು ಸಮಾಜಕ್ಕೊಬ್ಬರು ಓಣಿಗೊಬ್ಬರು ಹೆಚ್ಚಾದವ್ರು ಇರ್ತಾರೆ. ಆ ಹೆಚ್ಚಾದವ್ರಿಗೆ ನಾವು ನೀವು ಹೇಳಿ ಸರಿ ಮಾಡೋಣ. ನಮ್ಮ ಲಿಂಗಸೂರಿನ ಶಾಂತಿ ಕಾಪಾಡಲಿಕ್ಕೆ ಯಾರು ಅಡ್ಡಿ ಬಂದ್ರೆ ಬಿಡೋದಿಲ್ಲ. ನಮ್ಮಲ್ಲಿ ಅಣ್ಣ ತಮ್ಮಗಿರ್ತಕ್ಕಂಥ ವಾತಾವರಣ ಹಾಳು ಮಾಡಕ್ ಬಂದ್ರೆ ಬಿಡೋದಿಲ್ಲ ಅಂತ ಹೇಳ್ಬಿಡಿ, ನಾವು ನಿಮ್ಮ ಜೊತೆ ಇರ್ತೀವಿ.
ಮತ್ತೆ ಹೋದ ವರ್ಷ ಒಂದು ಚಿಕ್ಕ ಘಟನೆ ನಡೀತದ. ಎಲ್ಲಿತ್ರ ಒಂದು ಯಾವ್ದೋ ಹೋರಿ ಬಂದು ಸುಮ್ಮನೆ ಊರಲ್ಲೆಲ್ಲ ಅಡ್ಡಾಡಿ ಬಿಡ್ತದ. ಊರಲ್ಲಿ ಅದು ತನ್ ತಾನೇ ಅಡ್ಡಾಡ್ತಾ ಇದೆ. ಆದ್ರೆ ಜನರ ಕಲ್ಪನೆ ಏನೇನೋ ಕಲ್ಪನೆ ಆಗ್ತಾ ಇತ್ತು. ಅದನ್ನ ನಾನು ಅವಾಯ್ಡ್ ಮಾಡಿದೆ. ಹಂಗಿತ್ತಂದ್ರೆ ನಮ್ಗೆ ಹೇಳಿ, ನಾವು ಅದನ್ನ ಆದಷ್ಟು ಅವಾಯ್ಡ್ ಮಾಡ್ತೀವಿ. ಮತ್ತೆ ನಮ್ಮ DSP ಸಾಹೇಬ್ರು ಬರ್ತಾರ, ಅಲ್ಲಿವರೆಗೆ ನೀವು ಒಂದು ನಾಲ್ಕು ಮಂದಿ ಯಾರಾದ್ರೂ ಇದ್ರೆ ಅದ್ರ ಬಗ್ಗೆ ಸ್ವಲ್ಪ ಶಾಂತತೆ.
अगर कोई कानून हाथ में लेगा तो हम कुछ नहीं कर
ಇಂದು ಲಿಂಗಸೂರ್ ಪೊಲೀಸ್ ಠಾಣೆಯಲ್ಲಿ ಡಿವೈಎಸ್ಪಿ ದತ್ತಾತ್ರೇಯ ಕರ್ನಾಡ್ ನೇತೃತ್ವದಲ್ಲಿ ಬಕ್ರೀದ್ ಹಬ್ಬದ ನಿಮಿತ್ಯ ಶಾಂತಿ ಸಭೆ ಕರೆಯಲಾಗಿತ್ತು.
हुआ नहीं, होना भी नहीं। दुआ करेंगे अमन के लिए, जगह की, इस एरिया की शांति ಹಬ್ಬ ಆಚರಣೆ ಮಾಡೋಣ.
ಸಭೆಯಲ್ಲಿ ಲಿಂಗಸೂರ್ ನಗರದ ಮುಸಲ್ಮಾನ್ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶಾಂತಿ ಸಭೆ ಯಶಸ್ವಿಗೊಳಿಸಿದರು.
ನಮ್ಮ ಸಹಕಾರ ಯಾವತ್ತೂ ಇರಲಿ, ನಾವು ನಿಮ್ಮ ಜೊತೆಗಿದ್ದೀವಿ. ನಾನು ಇದು ಎರಡನೇ ಮಾಡ್ತಿರ್ಬೇಕು, ಮುಂಚೆ ಕೂಡ
ವರದಿ ಸಾದಿಕ್ ಶಾಲಿ, BOSS TV, Lingasugur.
ಅವಾಗಿಂದ ಈ ಭಾಗಕ್ಕೆ ಇತಿಹಾಸ ಇದೆ. ಎಲ್ಲರೂ ಹಿಂದೂ ಮುಸ್ಲಿಂ ಎಲ್ಲ ಸಮಾಜ ಅಣ್ಣ ತಮ್ಮರಂಗೆಯಲ್ಲಿ ನಾವು ಹಬ್ಬ ಆಚರಣೆ ಮಾಡ್ತಾ ಇದೀವಿ. ಅದೇ ಸಂಸ್ಕೃತಿ, ಅದೇ ಸಂಪ್ರದಾಯ ಮುಂದುವರಲಿ. ಯಾವುದೇ ದುಷ್ಟ ಶಕ್ತಿಗಳು ಬರಲಾರ್ದಂತೆ ತಾವು ಪ್ರಯತ್ನ ಮಾಡಿ, ತಾವು ಪ್ರೇಯರ್ ಮಾಡಿ, ನಾವು ಕೂಡ ಪ್ರಯತ್ನ ಮಾಡ್ತೀವಿ. ಇಲ್ಲಿರ್ತಕ್ಕಂಥ ಅಣ್ಣ ತಮ್ಮರ ಮಧ್ಯೆ ಹೋಳಿ ಇಡ್ತಕ್ಕಂಥ ಕೆಲಸ ಯಾರು ಮಾಡ್ಲಾರ್ದಂಗಿರ್ಲಿ ಅಂತ ಹೇಳಿ ನಾವು ಪ್ರಯತ್ನ ಮಾಡೋಣ. ಅಂಥವ್ರು ಯಾರಾದರೂ ತಮ್ಮ ಗಮನಕ್ಕೆ ಬಂದ್ರೆ ನಮ್ಗೆ ಹೇಳಿ, ನಾವು ಅದು ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ಆ ದೇವರು, ಆ ಅಲ್ಲ ತಮ್ಗೆ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ. आप दुआ में हमें भी याद करो, इस जगह की शांति अमन के लिए आप याद करो. ತಾವು ಪ್ರೇಯರ್ ಮಾಡ್ತಾ ನಮಗೂ ಕೂಡ ಪೊಲೀಸ್ ಒಳ್ಳೇದಾಗಲಿ, ಅವ್ರ ಹೆಂಡತಿ ಮಕ್ಕಳು ಅವ್ರಿಗೂ ಒಳ್ಳೇದಾಗಲಿ, ಭಾಗದ ಶಾಂತಿ ಕಾಪಾಡಲಿ ಅಂತ ಬೇಡ್ಕೊಂಡು ಹೇಳ್ತಾ ಇವತ್ತು ಬಹಳಷ್ಟು.
ಅಲ್ಲೇ ಕೂತು ಮನೆಯಲ್ಲಿ ಹೇಳಿದ್ದಕ್ಕೆ ನಾವು ಅಂತ ವ್ಯಕ್ತಿಗಳ ಮೇಲೆ ಕಾನೂನು ಕ್ರಮ ಕೈಗೊಂಡಿದ್ದೀವಿ. ಕೆಲವು ಜನಕ್ಕೆ ಏನಾಗೈತೆ, ಮನಸ್ಸು ವಿಕೃತಿ ಆಗಿರ್ತದ. ಈ ಸಂದರ್ಭದಲ್ಲಿ ಏನ್ ಮಾಡೋಣ ಅಂತ ಸಂದರ್ಭ ಇರ್ತದ. ಅದಕ್ಕೆ ಏನದಲ್ಲ, ನೀವು ಹಬ್ಬವನ್ನ ಆಚರಿಸ್ಬೇಕಾರ ಅತಿ ಶಾಂತ ರೀತಿಯಿಂದ ನೀವು ಫ್ರೀಯಾಗಿ ಆಚರಿಸಿ, ನಾವು ಬಂದೋಬಸ್ತಿ ಕೊಡ್ತೇವೆ. ಅದಕ್ಕೆ ಯಾವುದೇ ತೊಂದರೆ
ರಂಜಾನ್ ಹಬ್ಬಕ್ಕೂ ನಿಮ್ಮ ಜೊತೆ ಬಿಟ್ಟಿಲ್ಲ, ನಾವು ಬರ್ತೀವಿ. ಜೊತೆಗೆ ಈ ಹಬ್ಬಕ್ಕೂ ಸಹ ಅತ್ಯಂತ ಶಾಂತಿ ವಿಶ್ವಾಸದಿಂದ ಬಂದಿದ್ದೀವಿ. ಆದರೆ ನಮ್ಮ ಸಾಹೇಬರು ಹೇಳಿದ ಹಾಗೆ ಯಾರಿಗೂ ಸಹಿತ ನಿಮ್ಮೊಳಗೆ ಸಹಿತ ಶಾಂತಿ ರೀತಿಯಿಂದ ನೀವು ಎಲ್ಲ ನಡೆಸಿದ್ರೆ ಎಲ್ಲರಿಗೂ ನೀವು ಈ ಸಮಾಜ ಮಾದರಿಯ ಸಮಾಜ ಆಗ್ತದೆ ಅನ್ನುವಂಥ ಮಾತನ್ನ ನಮ್ಮ CPI ಸಾಹೇಬರು ಹೇಳಿದ್ರು. ಬಹಳ ಸಂತೋಷ ವಿಷಯ. ನೀವು ಕೂಡ ಅದೇ ರೀತಿಯಾಗಿ ಶಾಂತಿ ರೀತಿಯಿಂದ ನಡ್ಕೋತೀರಿ. ಎಲ್ಲ ಸಮುದಾಯ ಬಾಂಧವರ ಜೊತೆನೆ ನೀವೆಲ್ಲರೂ ಸಂತೋಷದಿಂದ ಹಬ್ಬವನ್ನು ಆಚರಣೆ ಮಾಡ್ತೀರಿ. ನಮಗೆ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ.